ಸಾಮಾಜಿಕ ಭದ್ರತಾ ಯೋಜನೆ. ನೀವೇನು ಕೆಲಸ ಮಾಡ್ತೀರಿ? ತಮ್ದು ಏನು ಕೆಲಸ ಮಾಡ್ತೀರಿ? ತಮ್ಮ ಕೆಲಸ ಏನ್ರಿ? ಹಲೋ ಸರ, ನಿಮ್ಮ ಕೆಲಸ ಏನ್ರಿ?
ಯಾಕ್ರಿ?
ನಿಮ್ಮ ಕೆಲಸ ಏನು ಹೇಳ್ರಿ. ನಿಮ್ಮ ಐಡಿ ಎಲ್ಲೈತಿ? ನಿಮ್ಮದು ಬೋರ್ಡ್ ಎಲ್ಲೈತಿ ಇಲ್ಲಿ?
ಬೋರ್ಡ್ ಐತಲ್ರಿ.
ಸಾರ್ವಜನಿಕರಿ ನಿಮ್ಮ ಐಡಿ ಹಾಕೋಬೇಕು ಯಾವತ್ತಿರ್ಲು. ಐಡೆಂಟಿ ಯಾವ ಆಧಾರ ಮೇಲೆ ಬಂದ್ ಮಾಡಿದಾರ ಅಂತ ತೋರಿಸ್ಬರ್ರಿ.
ಕರೆಂಟ್ ಅಂದ್ರೆ ಬರ್ಲಿ, ಚೆಕ್ ಮಾಡ್ತಾನ್ರಿ, ಚೆಕ್ ಮಾಡಿ ಹೇಳ್ತೇನೆ.
ಕರೆಂಟ್ ಅಲ್ಲ, ನಿಮ್ದು ಯಾವ್ದೋ ಫೈಲ್ ಐತಿ ಅಂದ್ರಲ್ಲ, ನಿಮ್ದು ಯಾವ್ದೋ ಫೈಲ್ ಐತೆ, ನಾವು ಫೈಲ್ ವೆರಿಫಿಕೇಶನ್ ಮಾಡಿದ ಫೈಲ್ ಐತೆ ಅಂದ್ರಲ್ಲ, ಆ ಫೈಲ್ ತೋರಿಸ್ರಿ.
ಇಲ್ಲ ಬಂದಿಲ್ಲ ಬಂದ.
ಡಾಕ್ಯುಮೆಂಟ್ಸ್ ಇಂಕಿ ಎಲ್ಲ ಅದಾವ್ರಿ.
ಈಗ ಎಷ್ಟು ವರ್ಷದಿಂದ ನೀವು ಕೊಟ್ಟಿರಿ ಇವ್ರಿಗೆ?
ನಾವು ಒಟ್ಟ ಓಡಾಡಕತ್ 3 ವರ್ಷ ಆತ್ರಿ.
3 ವರ್ಷ ಆತ.
ಹಾಂ ರೀ.
ಹಾ, ಇದು ಕರೆ ನೀ ಸತ್ಯವಾಗಿ ಹೇಳ್ತಿಲ್ಲ ಇದು ಮಾತ?
ಇಲ್ಲ, ಪ್ರಮಾಣಿಕ ಇಲ್ಲ ರೀ ಸಾಹೇಬ್ರ.
ಹಾ, ಅಂದ್ರೆ ಈಗ ಅವ್ರ ಏನಂತಾರ ಗೊತ್ತೈತಿ, 3 ವರ್ಷ ಅಲ್ಲ, 3 ವರ್ಷ ಆಗಿಲ್ಲ ಅಂತಾರ ಅವ್ರು.
ಅವ್ರನ್ನೇ ಕೇಳ್ಬಿಡ್ರಲ್ಲ, ಅವ್ರನ್ನೇ ಕೇಳ್ಬಿಡ್ರಿ.
ಅದಕ್ಕಾಗಿ ನೀನ್ ಕೇಳ್ತಾನ ಈಗ.
ಅಲ್ರಿ, ಅವ್ರನ್ನೇ ಕೇಳ್ರಲ್ಲ, ಅವ್ರನ್ನೇ ಕೇಳ್ರಲ್ಲ. ಎಲ್ಲ ಅದಾವ ಡಾಕ್ಯುಮೆಂಟ್ಸ್ ರೀ. ಎಲ್ಲ ಇವ್ರು ಬ್ಯಾಂಕಿಂದು ಇದನ್ನ ಮಾಡ್ಸೀನಿ ಎಲ್ಲ ಈಗ ಮಾಡ್ಸಿದನ್ ರೀ.
ಇದಲ್ಲ.
ಈ CD ಮಾಡಿಸಿದ್ರೆ ಮೊದಲಿನ ಆರ್ಡರ್ ಕಾಪಿ ಐತ್ರಿ.
20ರಾಗ ಆಗೈತಿ ಇದು.
ಹಾ, ಏನೈತಿ ಹೇಳ್ರಿ. ಯಾಕೆ ಓಡಾಡ್ಸತ್ತೀರಿ ನೀವು ಅವ್ರನ್ನ ಹೇಳ್ರಿ. ಅವ್ರ ತಾಯಿ ಅವ್ರದ್ದು ವಿಧವಾ ಪಗಾರ ಯಾಕೆ ಓಡಾಡ್ಸತ್ತೀರಿ?
ಕರೆಂಟ್ ಬರ್ರಿ, ಕರೆಂಟ್ ಬರ್ಲಿ, ಚೆಕ್ ಮಾಡಿ ಹೇಳ್ತೇನೆ.
ಈ 3 ವರ್ಷದಿಂದ ಏನ್ ಕರೆಂಟ್ ಚೆಕ್ ಮಾಡಿಲ್ರಿ ನೀವು?
ಚೆಕ್ ಮಾಡಿ ಫೈಲ್ ತಕೋತೇನೆ, ಹೇಳ್ತೇನೆ.
3 ವರ್ಷದಿಂದ ಯಾಕೆ ಚೆಕ್ ಮಾಡಿಲ್ಲ? ಏನೈತೆ ಇದ್ರ ಫೈಲ್ ಒಳಗ?
ಹಾ,
ಏನ್ ಬಂದದ ರಿಪೋರ್ಟ್ ರೀ?
ಇದು ಉಳ್ಳಾಗಡ್ಡಿ.
ಏನ್ ಬಂದೈತಿ? ಅವ್ರ ಪಗಾರ ಬಂದ್ ಮಾಡಂತ ಬಂದತಿ?
ಕರೆಂಟ್ ಬರ್ಲಿ, ಕರೆಂಟ್ ಚೆಕ್ ಮಾಡಿದ ತಕ್ಷಣ ಹೇಳ್ತೇನೆ.
ಪಗಾರ ಬಂದ್ ಮಾಡಂತ ಬಂದತ್ರಿ?
ಕರೆಂಟ್ ಇಲ್ದಾಗ ನೀವು ಕೇಳಿದ್ರಿ.
ಈ ಭಾಗದಾಗ ಬಾಳ ಕಂಪ್ಲೀಟ್ ಅದಾವ್ರಿ ನಿಮ್ಮ, ಎಲ್ಲಾರ್ದು ಅದ ಕಂಪ್ಲೀಟ್ ಐತಿ.
ಇಲ್ಲಿ ಕೆಲ ಈ ಕಿತ್ತೂರು ಭಾಳ ಕಂಪ್ಲೀಟ್ ಐತಿ, ಅದಕ್ಕೆ ನಾವು ಅಂತ ಇಲ್ಲಿ ಬಂದವಿ.
ಹಾ,
ಇದು ಇದ ಇದ
ಕಿತ್ತೂರ ಮಾನ್ಯ ಶಾಸಕರೇ, ಈ ನೋಡ್ರಿ ಜನರ ಪರಿಸ್ಥಿತಿ ಏನೈತೆ ಅಂತೇಳಿ ಕಿತ್ತೂರೊಳಗ ಈ 3 ವರ್ಷದಿಂದ ಇಲ್ಲಿ ಅಲೆದಾಡತ್ತಾರ ಜನ. ಈ ಕಿತ್ತೂರು ವಿಧಾನಸೌಧದೊಳಗ ತಹಸೀಲ್ದಾರ್ ಆಫೀಸ್ ಒಳಗ ಈ 3
ನಿನ್ನ ಹೆಸರು ಹೇಳಪ್ಪ.
ಏನು ನಾವು ಹೇಳಿಲ್ಲ.
ವರ್ಷದಿಂದ ವಿಧವಾ ಪಗಾರ ಕಡ್ಡಾಡುವಂತ ಪರಿಸ್ಥಿತಿ ಐತಿ ಇಲ್ಲಿ.
ಎಲ್ಲ ಐತಿ.
ಇಂಥ ಅಧಿಕಾರಿಗಳು ಮಾತಿ ಬೇಜವಾಬ್ದಾರಿಲಿ ಉತ್ತರ ಕೊಡತಾರ ಇಲ್ಲಿ ಅಧಿಕಾರಿಗಳು. ಬೇಜವಾಬ್ದಾರಿ ಉತ್ತರ. 3 ವರ್ಷದಿಂದ ಕರೆಂಟ್ ಇಲ್ಲ ಅಂತ ಈಗ
ಏನ್ ಅಂಜಬಾರ್ದಪ್ಪ, ನಾ ಅದು ಯಾರೇ ಬಂದ್ರು ನಾನು ನಿಲ್ಲಿಸ್ತೋ.
ಯಾಕಂದ್ರೆ ಅವ್ರೊಟ್ಟು ಬಾ ಅಂದಿರ್ತೀರಿ ಅಲ್ಲಿ.
ಕೆಟ್ಟಿದ್ರೊಳಗ ಪಗಾರ
ಆರು ಕಾಪಿ ತೆಗಿ.
ಅಧಿಕಾರಿ ಯಾರು ಅದಕ್ಕೆ?
ಹೊಣಿಗಾರ ಯಾರ ಅದಕ್ಕ?
ಹಾ,
ಒಂದೇ ಕಾಪಿ ಐತ್ರಿ, ಎರಡು ಕಾಪಿ ನಾವು ಮಾಡ್ಸಿಲ್ರಿ.
ಯಾರನ್ನ ತಾರೀಗ ಅವ್ರ ಅದಕ್ಕೆ ಕೇಳ್ತಾನ.
ಇಲ್ರಿ, ಎರಡು ಮಾಡ್ಸಿಲ್ರಿ.
ನೀ ಅಂಜಬೇಡ, ಸರಿಯಾಗಿ ಮಾತಾಡಿ, ನೀ ಅಂಜಕ್ ಹೋಗ್ಬೇಡ.
ಹಾಂ ರೀ. ಇಲ್ರಿ, ಎರಡು ಮಾಡ್ಸಿಲ್ರಿ, ಎರಡು ಮಾಡ್ಸಿಲ್ರಿ.
ನಾವೇ ನೀ ಬಂದಾನಂತ ನಾವ್ ಬಂದಿಲ್ಲ ನಾವು.
ಸುಳ್ಳು ಹೇಳೋದು ಬಿಡ್ರಿ.
ಸುಳ್ಳು ಹೇಳತ್ತಲ್ರಿ, ಸುಳ್ಳು ಹೇಳತ್ತಲ್ರಿ.
ಮತ್ತ ಆರ್ಡರ್ ಕಾಪಿಯಲ್ಲಿ ತೋರ್
3 ವರ್ಷ ಆತಲ್ರಿ ಸರ್.
ಎಲ್ಲಿ ಯಾವಾಗ ಕೊಟ್ರಿ ಹೇಳ್ರಿ ನೀವು ಅರ್ಜಿ ಇಲ್ಲಿ?
ಹಿಂದಿನೂ ಕೊಟ್ಟಿದ್ದು ಭಾಳ ಸಲ ಕೊಟ್ಟನ್ರಿ.
ಅಂದ್ರ ನಿಮ್ ಕಡೆ ತಿಂಗಳ ಬರುದು, ಅರ್ಜಿ ಕೊಡುದು, ಹೋಗುದು.
ನೋಡ್ರಿ, ನಾನಾ ನಮೂನಿ ಇರ್ತಾವ, ನಾನಾ ನಮೂನಿ ಇರ್ತಾವ್ರಿ.
ಬರ್ದಿಂದ ಮೊದಲು ಬೇರೆಯವ್ರು ಇದ್ರಿ.
ನಾನ ನಮೂನಿ ಅಂದ್ರ
ಅವಾಗ ಕ್ಯಾನ್ಸಲ್ ಟು ನಾನ್ ಇರ್ತಾವ.
ನೋಡು, ನೀ ರಾಂಗ್ ಉತ್ತರ ಕೊಟ್ಟು
ಕಾರ್ಯಾಂಗ ಬಿಟ್ಟು ಏನ್ ಇರ್ತೈತ್ರಿ? ಗಪ್ರಿ ಗಪ್ರಿ, ಕಾರ್ಯಾಂಗ ಬಿಟ್ಟು ಏನ್ ಇರ್ತೈತ್ರಿ? ನನ್ನ ಮನಿ ಕಾರ್ಯಾಂಗ ಬಿಟ್ಟು ಏನ್ ಇರ್ತೈತಿ? ಯಾ ಸಾಹೇಬನ್ ಕೇಳೋದು? ನೀವ್ ಯಾಕ
ಸಾಹೇಬ್ರು ಮಾಡತ್ತಿಲ್ಲ, ಅದನ್ನ ನೀವ್ ಮಾಡತ್ತೀರಿ ಈಗ ಅದನ್ನ.
ಯಾರ್ರಿ
ಯಾ ಸಾಹೇಬನ್ ಎಲ್ಲಾರು ಕೇಳೋದು ಗೊತ್ತೈತ್ ನಮಗ.
ಸಾಹೇಬ್ರ, ಈಗ
ನಾವ್ DC ಸಾಹೇಬ್ರ ಕಡೆನೂ ಹೋಕೋ, AC ಸಾಹೇಬ್ರ ಕಡೆನೂ ಹೋಕೋ,
ಕೇಳಿ.
ಕ್ಲಿಯರ್
AC ಅವ್ರನ್ನ ಕೇಳ್ತಾನೋ.
ಅದನ್ನ ಆರ್ಡರ್ ಕಾಪಿ ಕೊಡ್ರಿ ಸರ್.
ಸರ್. ನಾವು ಕುಂದ್ರುದಿಲ್ಲ, ನಾವು ಕುಂದ್ರಾಕ ಬಂದಿಲ್ಲ, ನಾವು ದಗಗಳಿದ್ದು.
ನಿಮ್ಮನ್ನ ಕೇಳೋಣತಾರ ಸಾಹೇಬ್ರ ಅವರು. ಒಂದ್ ಸೆಕೆಂಡ್ ರೀ. ತಮ್ಮ ಹೆಸರೇನು ಸರ್?
PY ಕೋರಿ.
ಏನ್ ಉದ್ದೇಶ ಸರ್ ಇಲ್ಲಿ?
ನಮ್ಮ ಶಿರಸ್ತರ ಇನ್ಚಾರ್ಜ್ ಗ್ರೇಡ್ 2 ಕಳ್ಸಿದ್ರು.
ಹಾ ಸರ, 3 ವರ್ಷದಿಂದ ವಿಧವಾ ವೇತನ ಪಗಾರದವ್ರನ್ನು ಓಡಾಡ್ಸುವಂತ ಕೆಲಸ ಏನ್ ಸರ್?
ನಾನಂತೆ ಓಡಿಸಾಡ್ಸಿಲ್ಲ.
ಹಾ ರೀ.
ನಾನು ಇಲ್ಲಿ ಬಂದ್ಮೇಲೆ ಅವ್ರು ಮನೆ ಅರ್ಜಿ ಕೊಟ್ಟಾರು, ಹೌದಾ?
ಎಸ್.
Kituru ಸದ ಎಲ್ಲಾರು ಬಿಜಿ ಇರೋದ್ರಿಂದ ಅದನ್ನ ಇಮಿಡಿಯೇಟ್ RI ಚೌಕಾಶಿ ಕಳ್ಸಿ.
3 ವರ್ಷದಿಂದ ಮನುಷ್ಯ ಹೇಳ್ತಾನ್ರಿ, 3 ವರ್ಷದಿಂದ ನಾ ಅರ್ಜಿ ಕೊಡತಾನ, ನೀವು 2 ವರ್ಷ ಜನಸಾಮಾನ್ಯರನ್ನ ಓಡಾಡ್ಸೋದು ಏನ್ರಿ?
ನನಗ್ ಗೊತ್ತಿಲ್ಲ ಆ ವಿಷಯ. ನಾನು ಅದ್ರ ಮಾಡ್ತೀನಿ ಕೆಲಸ.
ಜನಸಾಮಾನ್ಯರನ್ನ ಓಡಾಡ್ಸೋದು ತಪ್ಪ. ವೇತನ ಪಗಾರ ಅಡ್ಡಾಡ ಈ Kittur ತಾಲೂಕದಾಗ ಅಂದ್ರ ಒಂದ್ ಗೌರವ ಬೇಕ್ರೆ. ಒಂದ್ ತಹಶೀಲ್ದಾರ್ ಆಫೀಸ್ ಅಂದ್ರ ಒಂದ್ ಗೌರವ ಇರ್ಬೇಕ, ಒಂದ್ ಉದ್ಯೋಗ ಅಂದ್ರ ಒಂದ್ ಗೌರವ ಇರ್ಬೇಕ, ಒಂದ್ ಕಾರ್ಯಾಂಗ ಇರ್ಬೇಕ, ಶಿಸ್ತ್ ಇರ್ಬೇಕ್ರಿ.
ನಾವ್ ಅಲ್ಲಿ ಬಂದವ್ರಿಗೆ ಗೌರವ.
ಇಲ್ಲ ಬಂದಾರ, ನಾ ಏನ್ ಇದು ಮಾಡ
ಮತ್ ಬಂದಿಲ್ಲ ಯಾಕಂದ್ರಿ?
ಅಲ್ಲ, ಏನೇನ್ ಮಾಡಿದಾರ ಅದನ್ನ ಕೇಳತೇನ್ರಿ ನಾ ಅವ್ರಿಗೆ.
ಅಲ್ಲಲ್ಲ
ಇಲ್ಲಿ ನೋಡ್ರಿ ನೀವು, ಇಲ್ಲಿ ನೋಡ್ರಿ.
ಈಗ ಒಂದೇ ಕೆಲಸ ಇರಲ್ರಿ ಅದ್ರಾಗ.
ಸರ.
ಹಲೋ ಮುತ್ನಾಳ್ ಮಿಸ್ಟರ್ ಅವ್ರ, ಒಂದ್ ಕೆಲಸ ಮಾಡಿ, ಬೇಜವಾಬ್ದಾರಿ ಯಾವ್ದೋ ಸಾಮಾನ್ಯ. ಇಲ್ಲಿ ನೋಡ್ರಿ, ಹೇಳೋದ್ ಕೇಳ್ರಿ, ಹೇಳೋದ್ ಕೇಳ್ರಿ, ಬೇಜವಾಬ್ದಾರಿ ಉತ್ತರ ಕೊಡ್ಬ್ಯಾಡ್ರಿ ನೀವು.
ಯಾವ ನಾವ್ ಮಾತ ಮಾಡತ್ತಿಲ್ಲ, ಬೇಜವಾಬ್ದಾರಿ ಇಲ್ಲೇ ಇಲ್ರಿ ನಮ್ಗ. ಯಾರು ಬಂದ್ರು ನಾವ್ ಬೇಜವಾಬ್ದಾರಿ ಕೆಲಸ ಮಾಡಂಗಿಲ್ಲ.
ಇಲ್ಲಿ ನೋಡ್ರಿ, ನೀವು ಮಾತಾಡೋದು ಲೈವ್ ಎಲ್ಲ ಕರ್ನಾಟಕ ಕೇಳತೈತಿ ಅನ್ನ ಒಂದ್ ಸ್ವಲ್ಪ ಶಿಸ್ತ್ಲೆ.
ನಾ ಯಾವಾಗ್ಲೂ
ಇಲ್ಲಿ ನೋಡ್ರಿ, ಕಾರ್ಯಾಂಗ ಒಳಗದಿರ್ತೀರಿ, ಶಿಸ್ತುಬದ್ಧವಾಗಿ ಮಾತಾಡಕ್ ಕಲ್ಕೋರಿ ಸಾರ್ವಜನಿಕರ ಬಾಟ.
ನಾ ನಿಮ್ ಬಗ್ಗೆ ತಪ್ಪು ಮಾತಾಡತ್ತಿಲ್ಲ.
ಇನ್ನೊಂದು ವಿಧವೆ, ಇಲ್ಲಿ ನೋಡ್ರಿ, ವಿಧವೆ ವೇತನ
ಏನ್ ತಪ್ಪು ಮಾತಾಡತ್ತೇನ್ರಿ ನಾ? ಬೇಜವಾಬ್ದಾರಿ ಏನ್ ತೋರ್ಸತ್ತೇನ?
ಅಲ್ಲ,
3 ವರ್ಷ ಬಂದ್ ಆಗೈತಿ ಅಂದ್ರ ಈಗ
ಅದ್ರ ಬಗ್ಗೆ ಕೆಲಸ ಅವ್ರ ಮಾಡಿದಲ್ಲಿ ಕೇಳಿರ್ಬೇಕಾರ.
ಅಲ್ಲ ಅಲ್ಲ ಮಾಡ್ರಿ, ಈಗ ಆಫೀಸ್ ಬಂದ್ ನಿಲ್ಲುವಂತ ಕರ್ಮ ಇರ್ತಿರ್ಕಿಲ್ಲ ಅವಾಗ ಅವ್ರಿಗೆ. ಈಗ ನೀವು ಕೆಲಸ ಮಾಡಿರ ಅವ್ರು ಇಲ್ಲಿ ನಿಮ್ಮ ಆಫೀಸ್ ಬಂದ ಈ ಎಳೆ ಆದ್ರು, ಈ ಟೈಮ್ ಎಷ್ಟಾತ್ರಿ? 6 ಗಂಟೆ ಆಗಾಕ್ ಬಂತ್. ಈ ಎಳೆ ಆದ್ರೂ ಬಂದ್ ನಿಲ್ಲಕ ಅವ್ರಿಗೇನ್ ಕರ್ಮ ಇಲ್ಲ ನಿಮ್ಮ ಆಫೀಸ್ ಬರಾಕ. ಅವ್ರಿಗೆ ಪಗಾರು ಇಲ್ಲ ಇಲ್ಲಿ, ನಿಮಗ್ ಪಗಾರ ಐತ್ಲಾ, ಹಂಗ ಅವ್ರಿಗೆ ಪಗಾರು ಇಲ್ಲ. ಶಿಸ್ತುಬದ್ಧವಾಗಿ ಕೆಲಸ ಮಾಡಕ್ ಕಲ್ಕೋರಿ. ಇನ್ನು ನೋಡ್ರಿ, ಇದೇ ತರ ಯಾವ್ದೋ ಹಾಕೊಡ್ದು. ಇಲ್ಲಿ ನೋಡ್ರಿ ಮಿಸ್ಟರ್ ಯತ್ನಾಳ್ ಅವ್ರ, ನೋಡ್ರಿ, ಇನ್ನ ತರ ಇದು ಆಗೈತಿ, ಇನ್ನು ಮುಂದ್ ಯಾರ್ದೋ ಹಾಕೊಡ್ದು.
ನಾ ಯಾವಾಗೂ ಮಾಡ್ದಲ್ರಿ ಹಂಗ.
ಮಾಡಿ ನೀವು ಮಾಡಿದ್ ಇಲ್ಲಿ ನೋಡ್ರಿ, ನೀವು ಮಾಡಿದ್ಕ ಉತ್ತರ ಪ್ರತಿ ಉತ್ತರ ಇಲ್ಲೇ ಐತಿ,
ಆಗಿದಾವ್ರಿ. ಅಲ್ಲಲ್ಲ,
ಕೇಳ್ರ ಅವ್ರು, ಕೇಳ್ರ ಅವ್ರಿಗೆ.
ಪ್ರಶ್ನೆನೂ ಇಲ್ಲೇ ಐತಿ,
ಉತ್ತರ ನಾನೇ ಹೇಳ್ಬೇಕಂದೆ.
ಅವ್ರ ಅಪ್ಲಿಕೇಶನ್ ಕೊಟ್ಟದ್ ಹೆಂಗ್ ಮೂವ್ಮೆಂಟ್
ಅಲ್ಲ, ಉತ್ತರ ನಾನೇ
ಪ್ರಶ್ನೆನೂ ಇಲ್ಲೇ ಐತಿ,
ಮಾಡಿದ್ರು, ಏನ್ ಮಾಡಿದ್ರು ಅವ್ರಿಗೆ ಗೊತ್ತೈತ್ರಿ.
ಹೇಳ್ಬೇಕಂದೆ.
ಬಿಡ್ರಿ, ಪ್ರಶ್ನೆನೂ ಇಲ್ಲೇ ಐತಿ, ಉತ್ತರ ಇಲ್ಲೇ ಐತಿ.
ಉತ್ತರ ನಾನೇ ಹೇಳ್ಬೇಕಂದಿ. ಬ್ಯಾಡ, ನನ್ನ ಕಡೆ ಹೇಳ್ಸುವಂತ ಮಾಡ್ಕೋಬೇಡ್ರಿ, ಸುಮ್ನೆ ಇದನ್ನ.
ನಿಮ್ಮ ದಡ್ಡತನ ಬಿಡ್ರಿ, ಅದನ್ನ ಇಂಥ ಉದ್ದಟತನ ಬಿಡ್ರಿ. ಇನ್ ಮ್ಯಾಲ ಅವ್ರು ಸರಿ ಯಾವಾಗ ಮಾಡ್ಕೊಡ್ತಾರ ಹೇಳ್ರಿ ಕೆಲಸ. ಅದನ್ನ ಕೆಲಸ ಅವ್ರದ್ದು ಯಾವಾಗ ಸರಿ ಮಾಡ್ಕೊಡ್ತಾರಿ, ಪೆನ್ಷನ್ ಯಾವಾಗ ಚಾಲೂ ಆಕತ್ ನಮ್ಗೆ ಹೇಳ್ರಿ. ಈಗ
ಈಗ 2 ದಿವಸ ಅಂದ್ರ ರೆಡಿ ಆಕತ್ರಿ.
2 ದಿವಸದಾಗ, ಏ
ಹಾ,
ಏ ನಾಡ್ದು
ಈಗ 2 ದಿವಸದಾಗ ನಿನ್ ಕೆಲಸ ಆಕತ್ತಂತ ನಿಮ್ ತಾಯಿಯವ್ರು ಇದು ಐತೇನ,
ಹಾಂ ಹಾಂ ರೀ.
ಇವ್ ಎರಡು ಆಧಾರ ಅದು
2 ದಿವಸದಾಗ ಅವ್ರು ಒಪ್ಕೊಂಡಾರ.
ಹಾಂ ರೀ.
ಸೇಮ್.
2 ದಿವಸದಾಗ ಮಾಡಿ ಕೊಡ್ಲಿಲ್ಲ ಅಂದ್ರ
ನಿಮಗೆ ಫೋನ್.
ಫೋನ್ ಹಚ್ಚ, ನಾನು ಬರ್ತಾನ.
ಫೋನ್ ಹಚ್ಚು.
ಇದ್ರಾಗ ಒಂದನ್ನ ಇದು ಮಾಡಿ ರೆಡಿ ಮಾಡಿ ನಾ.
ಮಾನ್ಯ ಶಾಸಕರೇ, Kittur ಶಾಸಕರು ಬಾಬಾ ಸಾಹೇಬ್ ಪಾಟೀಲ್ ಅವರು, ನೀವು ಜನಪ್ರತಿನಿಧಿಗಳಿದರಿ. ನಿಮ್ಮ ತಾಲೂಕೊಳಗ ತಹಸೀಲ್ದಾರ್ ಆಫೀಸ್ ಒಳಗ ವಿಧವಾ ವೇತನ ಆಗ್ಲಿ, ಪೆನ್ಷನ್ ಪಗಾರ ಆಗ್ಲಿ, ಈ ತಹಸೀಲ್ದಾರ್ ಆಫೀಸ್ ಒಳಗ ಓಡಾಡ್ಸತ್ತದಾರ. 3 ವರ್ಷ ಗಂಟ್ಲೆ ಕೆಲಸ ಆಗಿಲ್ಲ. ನೀವು ಈ ಕಡೆ ಸ್ವಲ್ಪ ಗಮನ ಕೊಡ್ರಿ, ಇಂಥ ಜನಸಾಮಾನ್ಯರ ಕೆಲಸ ಮಾಡ್ರಿ, ನಿಮಗ್ ಒಳ್ಳೆ ಹೆಸರು ಬರ್ತತಿ. ಬಿಟ್ಟು ಕ್ಯಾರ ಏನೇನೋ ಮಾಡೋದ್ರಿಂದ ಉಪಯೋಗ ಆಗುದಿಲ್ಲ. ಜನಸಾಮಾನ್ಯರ ಕೆಲಸಕ್ಕಾಗಿ ನೀವು ಬದ್ಧತೆಯನ್ನ ಇಟ್ಕೋತಾರ ಅಂತೇಳಿ ನಿಮ್ಗ ಗೌರವ ಅಂದಾಗ ನಾವ್ ಈ ಸಲ ಹೇಳತ್ತವ. ಮುಂದಿನ ದಿನಮಾನದಾಗ ನೀವು ಒಂದ್ ಸ್ವಲ್ಪ ವಿಸಿಟ್ ಕೊಡ್ರಿ ನಿಮ್ ತಹಸೀಲ್ದಾರ್ ಆಫೀಸ್ಗೆ. ನಿಮ್ ತಹಸೀಲ್ದಾರ್ ಯಾರದ ಒಂದ್ ಸ್ವಲ್ಪ ರಿಕ್ ಮಾಡ್ರಿ. ಇಲ್ಲಿ ಕಾರ್ಯಾಂಗ ಸರಿ ಆಗತ್ತಿಲ್ಲ. ನ್ಯಾಯಾಂಗ ಕಾರ್ಯಾಂಗ ಸರಿ ಆದಾಗ ಮಾತ್ರ ಇಲ್ಲಿ ಎಲ್ಲರಿಗೂ ನ್ಯಾಯ ಸಿಗಾಕ ಸಾಧ್ಯತೆ. ನೀವು ಜನಪ್ರತಿನಿಧಿಗಳ ಆದದಕ್ಕೂ ಸ್ವಾರ್ಥಕ್ಕೆ ಆಕತ್ ಅಂತ ಹೇಳಿ ನಿಮಗ ಮನವಿ ಮಾಡತ್ತವ ನಾವು.